Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ತಂದೆಗಳ ದೋಷ ಫಲದ ಬಗ್ಗೆ ಭಾಗ 2. ತಂದೆಗಳ ದೋಷ ಫಲದ ಬಗ್ಗೆ ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಅರಣ್ಯಕಾಂಡ 14:17-19. ಅರಣ್ಯಕಾಂಡ 14:17-19. ನನ್ನ ಸ್ವಾಮಿ, ನೀನು ನಿನ್ನ ವಿಷಯದಲ್ಲಿ ಯೆಹೋವನು ದೀರ್ಘಶಾಂತನು, ಬಹು ಪ್ರೀತಿಯುಳ್ಳವನು, ಅಪರಾಧ ಪಾಪಗಳನ್ನು ಕ್ಷಮಿಸುವವನು, ಆದಾಗ್ಯೂ ಅಪರಾಧಿಗಳನ್ನು ಶಿಕ್ಷಿಸದೆ ಬಿಡದವನು, ತಂದೆಗಳ ಪಾಪ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಹಿಂದಿನ ಅಂದರೆ ನಿನ್ನೆ ಸಂದೇಶದಲ್ಲಿ ಕೂಡ ಇದನ್ನು ತಿಳ್ಕೊಂಡಿದ್ದೇವೆ. ಮತ್ತೆ ದೇವರು ಎರಡನೇ ಸಲ ಮೋಶೆ ಮುಖಾಂತರ ಅರಣ್ಯಕಾಂಡದಲ್ಲಿ ಇಸ್ರಾಯೇಲರನ್ನು ಎಚ್ಚರಿಸ್ತಾ ಇದ್ದಾನೆ. ಯಾವುದೇ ಕಾರಣಕ್ಕೂ ಪಾಪಗಳನ್ನ ಮಾಡಬೇಡಿ, ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ. ತಂದೆ ತಾಯಿಗಳು ಮಾಡಿದಂತಹ ಪಾಪಗಳು ಅಂದರೆ ಅದು 3-4 ತಲೆಗಳವರೆಗೆ ಎಂಬುದಾಗಿ. ಆದ್ದರಿಂದ ಮತ್ತೊಮ್ಮೆ ಸಹ ದೇವರು ನನ್ನ ಮುಖಾಂತರ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ನಾನು ಸಾಕ್ಷಿಯಾಗಿ ಮಾರ್ಪಟ್ಟಿದ್ದೇನೆ, ದೇವರು ಮಾರ್ಪಡಿಸಿದ್ದಾರೆ. ಆದ್ದರಿಂದ ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಕೂಡ ಪಾಪ ಬರಲಿಕ್ಕೆ ಮಕ್ಕಳೊಂದು ಜೀವನಕ್ಕೂ ತಂದೆ ತಾಯಿಗಳೇ ಅಡ್ಡಿ ಆಗ್ತಾರೆ. ಆದ್ರಿಂದ ಬಹಳ ಎಚ್ಚರ ಎಂದು ಹೇಳಿದೆಯಲ್ಲ. ಈ ಮಾತಿಗೆ ದೃಷ್ಟಾಂತವನ್ನು ಕೊಟ್ಟು ನಿನ್ನ ಮಹಿಮೆಯನ್ನು ದೃಢಪಡಿಸಬೇಕು. ಆದರೆ ದೇವರು ಏನು ಹೇಳ್ತಾ ಇದ್ದು ಮೋಶೆ, ಈ ಮಾತಿಗೆ ದೃಷ್ಟಾಂತವನ್ನು ಅಂತ ಕರೆಕ್ಟ್ ಸರಿಯಾಗಿ ಅವರಿಗೆ ತೋರಿಸಿ ನಿನ್ನ ಮಹಿಮೆಯನ್ನು ನೀನು ದೃಢಪಡಿಸಿಕೊಳ್ಳಬೇಕು, ನೀನೇ ದೇವರೆಂಬುದಾಗಿ. ಏನೇ ಆದರೂ ಕೂಡ ಹಿಂದಿನ ಸಂದೇಶದ ನಿನ್ನೆ ಸಂದೇಶದಲ್ಲಿ ದೇವರು ಪ್ರೀತಿಟ್ಟು ಕರೆದ ಮೇಲೆ ಯಾವುದೇ ಕಷ್ಟ ಸಂಕಟ ಪಾಪ ಬಂದರೂ ಕೂಡ ದೇವರು 3-4 ಮಕ್ಕಳ ತಲೆಮಾರವರೆಗೂ ಶಿಕ್ಷೆ ಕೊಟ್ಟವರನ್ನು ಬಗ್ಗಿಸಿ ದೇವರಿಗೆ ಶರಣಾಗದೆ ಬಿಡುವುದಿಲ್ಲ. ಇದುವೇ ದೃಷ್ಟಾಂತ. ಇದಕ್ಕೆ ನಾನು ಒಬ್ಬ ದೃಷ್ಟಾಂತನಾಗಿದ್ದೇನೆ. 19. ನಾವು ಐಗುಪ್ತ ದೇಶದಿಂದ ಬಂದದ್ದು ಮೊದಲುಗೊಂಡು ಇದುವರೆಗೆ ನೀನು ಈ ಜನರ ಪಾಪಗಳನ್ನು ಕ್ಷಮಿಸಿದ ಪ್ರಕಾರವೇ ಈಗಲೂ ಮಹಾ ಪಾಪಕೃಪೆಯಿಂದ ಇವರ ಪಾಪವನ್ನು ಕ್ಷಮಿಸಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದು ಪ್ರಾರ್ಥಿಸಿದನು. ಆವಾಗ ಇಸ್ರಾಯೇಲರು ತಪ್ಪು ಮಾಡಿದಾಗ ಖಂಡಿತವಾಗಿ ಮತ್ತವನು ಏನು ಹೇಳ್ತಾ ಇದ್ದಾನೆ ನೋಡಿ, ಇಲ್ಲಿವರೆಗೆ ಐಗುಪ್ತರನ್ನು ಮಾಡಿದ ಪಾಪಗಳನ್ನು ಅವರನ್ನು ಬಿಡುಗಡೆ ಮಾಡ್ಕೊಬಂದು ನೀನು ಅಲ್ಲಿಂದ ನಡೆಸ್ತಾ ಬಂದಿದ್ದೀಯಾ, ಇನ್ನು ಮುಂದೆ ಕೂಡ ಅದನ್ನು ನೀನು ಮನಸ್ಸಿಗೆ ತಾರದ ಹಾಗೆ ಅದೇ ಕೃಪೆಯಲ್ಲಿ ನೀನು ನಡೆಸು ಎಂಬುದಾಗಿ ಮೋಶೆ ಏನ್ ಮಾಡ್ತಾ ಇದ್ದಾನೆ, ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾನೆ. ಹಾಗೆ ಇವತ್ತು ಕೂಡ ದೇವರು ಪವಿತ್ರಾತ್ಮರು ಏನ್ ಮಾಡ್ತಾರೆ, ನಮಗಾಗಿ ದೇವರಲ್ಲಿ ಬೇಡಿಕೊಳ್ಳುವರಾಗಿದ್ದಾರೆ. ಇದು ರೋಮಾಪುರದವರಿಗೆ 8ನೇ ಅಧ್ಯಾಯ 26, 27ನೇ ವಚನದಲ್ಲಿ ನಾವು ಸ್ಪಷ್ಟವಾಗಿ ಇದನ್ನು ಓದಿಕೊಳ್ಳಬಹುದು. ಹಾಗೆ ಇವತ್ತು ಕೂಡ ಏನ್ ಮಾಡ್ತಾ ಇದ್ದಾರೆ, ದೇವರಿಗೆ ತಂದೆಯಾದ ದೇವರಲ್ಲಿ ಪರಿಶುದ್ಧಾತ್ಮನಾದಂಥ ದೇವರು ನಮಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಯೇಸು ಕ್ರಿಸ್ತರು ದೇವರ ಬಲಗಡೆಯಲ್ಲಿ ಕುಳಿತುಕೊಂಡೆಂಬುದಾಗಿ ನಾವು ಬೇರೆ ಕಡೆ ವಚನದಲ್ಲಿ ನೋಡ್ತಾ ಇದ್ದೇವೆ. ಆದುದರಿಂದ ಇವತ್ತು ಕೂಡ ಪಾಪ ಮಾಡಿದ್ರು ಅನೇಕ ನಮ್ಮನ್ನು ದೇವರು ಕ್ಷಮಿಸ್ತಾ ಇದ್ದಾನೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಖಂಡಿತವಾಗಿ ನೆನಪಿಗೆ ತಂದುಕೊಂಡು ಪಾಪವನ್ನು ಅರ್ಥ ಮಾಡಿಕೊಂಡು ಅದನ್ನು ಬಿಟ್ಟು ಮತ್ತೆ ಮುಂದೆ ಪಾಪದಲ್ಲಿ ಜೀವಿಸಬಾರದು. ಮಕ್ಕಳ ಜೀವಮಾನಕ್ಕೂ ಕೂಡ ಒಂದು ಅಡ್ಡಿ ಆಗ್ತದೆ. ದೇವರು ನಮಗಾಗಿ ಕೂಡ ಬಹಳ ಬೇಸರ ಪಡುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದರಲ್ಲಿ ವಿಶೇಷವಾಗಿ ಸುಳ್ಳು ಬೋಧಕರು ಪ್ರವಾದಿಗಳನ್ನು ಬಿಟ್ಟು ಜೀವಿಸುವುದು ಬಹಳ ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರಲ್ಲಿ 29ನೇ ವಚನವನ್ನು ನೋಡಿಕೊಳ್ಳೋಣ. ನಿಮ್ಮ ಶವಗಳು ಈ ಅರಣ್ಯದಲ್ಲಿಯೇ ಬೀಳುವು, ನೀವು ನನಗೆ ವಿರೋಧವಾಗಿ ಗೊಣಗುಟ್ಟಿರುವುದರಿಂದ ನಿಮ್ಮಲ್ಲಿ ಲೆಕ್ಕಿಸಲ್ಪಟ್ಟವರೆಲ್ಲರೂ, ಅಂದರೆ 20 ವರ್ಷದ ಮೊದಲುಗೊಂಡು ಹೆಚ್ಚಾದ ವಯಸ್ಸುಳ್ಳವರೆಲ್ಲರೂ ಅರಣ್ಯದಲ್ಲೇ ಸಾಯುವರು. ಇದನ್ನು ನಾವು ಹಿಂದಿನ ಸಂದೇಶದಲ್ಲಿ ಕೂಡ ದೇವರು ನನ್ನ ಮುಖಾಂತರ ತಿಳಿಸಿದ್ದಾರೆ. 20 ವರ್ಷದವರೆಗೆ ಮಕ್ಕಳು ಏನಾಗ್ತಾರೆ, ಅಲ್ಲಿ ದೇವರಿಗೆ ಸಮಾನವಾಗ್ತಾರೆ, ಅವರ ಮೇಲೆ ಅಂತ ಪಾಪಗಳು ಬರುವುದಿಲ್ಲ. ಆದರೂ ಬಹಳ ಎಚ್ಚರ ಬೇಕು. ಆದರೆ 20 ವರ್ಷದಿಂದ ಮೇಲೆ ದೇವರಿಗೆ ಲೆಕ್ಕ ಪ್ರತಿಯೊಬ್ಬರು. ಆದ್ದರಿಂದ ಮತ್ತೆ ಮಾಡಿದ ಪಾಪಗಳಿಗೆ ಶಿಕ್ಷೆಯನ್ನ ಅನುಭವಿಸಲೇಬೇಕು. ಕಾರಣ ಅವರಿಗೆ ಜ್ಞಾನ ಬಂದಿರ್ತದೆ, ಯೌವನಸ್ಥ ಎಲ್ಲ ತಿಳುವಳಿಕೆಯು ಇರುತ್ತದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಚಿಕ್ಕದರಿಂದಲೇ ಮಕ್ಕಳನ್ನು ಎಚ್ಚರಿಸ್ತಾ ಬರಬೇಕು. ಧರ್ಮಪುರುಷ ಖಂಡ 6ನೇ ಅಧ್ಯಾಯದಲ್ಲಿ ನಾವು ಇದನ್ನ ಓದಿದ ಹಾಗೆ ಕಂಡ ಆಮೇಲೆ ಹೇಳ್ತಾ ಬರಬೇಕು. ಯವನಸ್ಥರಾದ ಕೆಲವರು ಮಾತು ಕೇಳುವುದಿಲ್ಲ, ಕಡೆಗೆ ಅವರು ದೇವರಿಂದಲೇ ಶಿಕ್ಷೆಯನ್ನು ಅನುಭವಿಸಬಹುದು. ಒಂದು ವೇಳೆ ದೇವರೇ ಅವರನ್ನು ವಿಚಾರಿಸಬಹುದು. ಆದರೆ ಇದರ ಬಗ್ಗೆ ಬಹಳ ಎಚ್ಚರವಿರಬೇಕು. ಯೌವನಸ್ಥರನ್ನು ಎಚ್ಚರಿಸ್ತಾ ಇರಬೇಕು. ಒಂದು ವೇಳೆ ತಂದೆ ತಾಯಿ ಎಷ್ಟು ಹೇಳಿದ್ರು ಮಾತು ಕೇಳುವುದಿಲ್ಲ, ಅದಕ್ಕೆ ದೇವರೇ ಉತ್ತರ ಕೊಡುವನಾಗಿದ್ದಾನೆ. ಆದ್ರಿಂದ 20 ವರ್ಷ ಮೇಲು ಐಗುಪ್ತರ ಒಂದು ಘಟನೆ ಕೂಡ ನೋಡುವಾಗ, ಇಸ್ರೇಲರ ಘಟನೆ ನೋಡಿದಾಗ, ಐಗುಪ್ತ ದೇಶದಿಂದ ಅವರನ್ನು ಬಿಡುಗಡೆ ಮಾಡಿಕೊಂಡು ಬಂದಾಗ 20 ವರ್ಷದ ಮೇಲ್ಪಟ್ಟವರು ಬಹಳ ಶಿಕ್ಷೆಯನ್ನು ಅನುಭವಿಸಿದರು ಎಂಬುದಾಗಿ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಇದು ವಿಶೇಷವಾಗಿ ಯವನಸ್ಥನ ಸಹೋದರ ಸಹೋದರಿಯರೇ, ನೀವು ಕೂಡ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ತಂದೆ ತಾಯಿಯ ಒಳ್ಳೆಯ ಮಾತು, ಹಿರಿಯರ ಒಳ್ಳೆಯ ಮಾತಿಗೆ ಬೆಲೆ ಕೊಟ್ಟು ದೇವರಲ್ಲಿ ಭಯ ಭಕ್ತಿಟ್ಟು ನಡೆದಾಗ ನಿಮ್ಮ ಜೀವನವೂ ಕೂಡ ಮುಂದೆ ಸಾಗಲು ಸಾಧ್ಯ. ದೇವರು ಯಾರಿಗೂ ಶಿಕ್ಷೆ ಕೊಡೋನಲ್ಲ.
ಸಮಾಧಾನದ ಪ್ರಭು. ಇದು ಯೆಶಾಯನ ಗ್ರಂಥ 9ನೇ ಅಧ್ಯಾಯ 6ನೇ ವಾಕ್ಯವನ್ನು ಓದಿಕೊಳ್ಳಿರಿ. ದೇವರು ಬಹಳ ಪ್ರೀತಿ ಉಳ್ಳವನು. ಮತ್ತು ಮತ್ತು ತಿಳಿಸಿದಾಗ ತಿಳಿಸಿದಾಗ ದೇವರ ಮಾತಿಗೆ ಕಿವಿ ಕೊಡದೆ ಅಡ್ಡ ದಾರಿಯಲ್ಲಿ ಹೋದರೆ ಬಹಳ ಖಂಡಿತವಾಗಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. 20 ವರ್ಷದಿಂದ ಮೇಲ್ಪಟ್ಟು ಬಹಳ ಎಚ್ಚರ. ಅದರಲ್ಲಿ 24ನೇ ವಚನ, ಅರಣ್ಯಕಾಂಡ 14:24. ನನ್ನ ದಾಸನಾದ ಕಾಲೇಬನು ಅಂತ ಮನಸ್ಸು ಉಳ್ಳವನಾಗಿರದ ಮನಪೂರ್ವಕವಾಗಿ ನನ್ನ ಮಾತನ್ನು ಅನುಸರಿಸಿ ನಡೆದದ್ದರಿಂದ ಅವನನ್ನೇ ಅವನು ಸಂಚರಿಸಿದ ದೇಶದಲ್ಲಿ ಸೇರಿಸುವೆನು, ಅವನ ಸಂತತಿಯರು ಅದನ್ನು ಸ್ವಾಧೀನಪಡಿಸಿಕೊಳ್ಳುವರೆಂಬುದಾಗಿ. ಇಲ್ಲಿ ಕಾಲೇಬನನ್ನು ಮಾತ್ರ ಹೇಳ್ತದೆ. ಇನ್ನೊಂದು ಕಡೆಗೆ ಯೆಹೋಶುವ ಅವರಿಬ್ಬರು ಮಾತ್ರ ಈ 6 ಲಕ್ಷ ಜನರಲ್ಲಿ ಏನ್ ಮಾಡಿದ್ರು, ದೇವರ ಮಾತಿಗೆ ವಿಧೇಯರಾಗಿ ಜೀವಿಸಿದ್ರು. ಅವರಿಗೆ ಆಶೀರ್ವಾದ, ಅವರು ಪರಲೋಕ ಸೇರ್ತಾರೆ, ಅವರ ಮಕ್ಕಳು ಕೂಡ, ಅವರ ಸಂತಾನ ಕೂಡ ಅದನ್ನು ದೇವರ ಆಶೀರ್ವಾದವನ್ನು ಅಲ್ಲಿ ಪಡೆದುಕೊಳ್ಳುತ್ತಾರೆ ಎಂಬುದಾಗಿ ದೇವರು ಇದನ್ನ ತಿಳಿಯಪಡಿಸ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ದೇವರನ್ನ ಅರಿತುಕೊಂಡು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಸತ್ತರೆ ಸಾಯಲಿಂತ ದೇವರನ್ನೇ ಹಿಂಬಾಲಿಸಿ ನಾವು ಒಳ್ಳೆಯವರಾಗಿ ಸತ್ತರೆ ನಮ್ಮ ಮಕ್ಕಳನ್ನು ಅವರ ಸಂತಾನವನ್ನು ಕೂಡ ದೇವರು ಆಶೀರ್ವಾದ ಮಾಡುವನಾಗಿದ್ದಾನೆ. ಈ ಕಾಲೇಬನ ಮತ್ತು ಯೆಹೋಶುವನ ಸಂತಾನದ ಹಾಗೆ. ಇಲ್ಲದ್ರೆ ಬಾಕಿ ಎಲ್ಲರೂ ಅರಣ್ಯದಲ್ಲಿ ಯಾವ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ಜೀವಿಸಿದ್ರು ಅದೇ ರೀತಿ ಇವತ್ತು ದೇವರ ಮಾತನ್ನು ಕೇಳದೆ ಹೋದರೆ, ದೀಕ್ಷಾಸ್ನಾನ ಪಡೀಲೇಬೇಕು ಅಂತ ಏನು ಪಡೆಯದಿದ್ದರು, ಕರ್ತರ ಭೋಜನ ತಗೊಳ್ಳದಿದ್ದರು, ದೇವರ ಒಂದು ಮಾತನ್ನ ಸಾಕ್ಷಿಯನ್ನ ಯಾರ ಕಿವಿಗೆ ದೇವರು ಬೀಳಿಸಿದ್ರೋ ಅವರಿಗೆಲ್ಲರಿಗೂ ಇದೇ ಅಂದ್ರೆ ಅವರು ತಿಳ್ಕೊಂಡು ನನ್ನ ಬಳಿಗೆ ಬರಲಿ. ಆದ್ರೆ ದೇವರನ್ನು ಅರಿಯದಿರುವ ಯಾವ ಜನಾಂಗವೇ ಆಗಲಿ ಅವರಿಗೆ ಗೊತ್ತಿಲ್ಲ, ದೇವರು ಅವರಿಗೆ ತಿಳಿಯಪಡಿಸಿಲ್ಲ, ಅವರ ವಿಚಾರ ನಮಗೆ ಬೇಡ. ಆದ್ರೆ ದೇವರನ್ನು ತಿಳಿದಂತ ನಾವು, ದೀಕ್ಷಾಸ್ನಾನ ಪಡೆದಂತ ನಾವು, ಕರ್ತರ ಭೋಜನವನ್ನು ತೆಗೆದಂತ ನಾವು ಬಹಳ ಎಚ್ಚರವಾಗಿರಬೇಕು. ಇಲ್ಲದರ ಸಂತತಿಗೆ ಬಹಳ ಶಾಪ ಎಂಬುದಾಗಿ ವಚನವು ನಮಗೆ ತಿಳಿಸಲ್ಪಡುತ್ತದೆ. ಅದರಲ್ಲಿ 30ನೇ ವಚನ ಕೂಡ ಒಂದು ನೋಡಿಕೊಳ್ಳೋಣ. ಯೆಫುನ್ನೆಯ ಮಗನಾದ ಕಾಲೇಬ ಮತ್ತು ನೂನನ ಮಗನಾದ ಯೆಹೋಶುವ ಇವರಿಬ್ಬರೇ ಹೊರತು ನಿಮ್ಮಲ್ಲಿ ಯಾರೂ ನಿಮ್ಮ ನಿವಾಸಕ್ಕಾಗಿ ನಾನು ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶವನ್ನು ಸೇರುವುದಿಲ್ಲ. ನೋಡಿ, ಮೇಲೆ ಬರೀ ಕಾಲೇಬನನ್ನು ಹೇಳಿದರು, ಇಲ್ಲಿ ಯೆಹೋಶುವನು ಕೂಡ ಇದ್ದಾರೆ, ಇಬ್ರು. ಇವರು ಮಾತ್ರ, ಇವರ ಸಂತಾನ ಮಕ್ಕಳು ಮಾತ್ರ ಕಾನಾನ್ ದೇಶವನ್ನು ಅಂದರೆ ಶಾಂತಿ ಸಮಾಧಾನ ದೇವರ ಆಶೀರ್ವಾದವನ್ನು ಪಡೀತಾರೆ ಹೊರತು ಬಾಕಿ ಯಾರು ಸೇರುವುದೇ ಇಲ್ಲ ಎಂಬುದಾಗಿ. ಹಾಗೆ ಇದು ನಮ್ಮ ಜೀವಿತಕ್ಕೂ ಕೂಡ ದೇವರು ದರ್ಶನ ಕೊಟ್ಟ ಮೇಲೆ ವಾಕ್ಯಕ್ಕೆ ಸರಿಯಾಗಿ ನಾವು ಜೀವಿಸಿ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸ್ತಾ ಬಂದಾಗ ನಮ್ಮ ಜೀವನವನ್ನು ಅಂತ್ಯಗೊಳಿಸಿದ್ರೆ ಖಂಡಿತವಾಗಿ ಅಂಥವರ ಮಕ್ಕಳನ್ನು ದೇವರು ಏನ್ ಮಾಡ್ತಾರೆ, ಆ ಕಾನಾನ್ ದೇಶ ಅಂದ್ರೆ ಶಾಂತಿ ಸಮಾಧಾನದಲ್ಲಿ ನಡೆಸ್ತಾರೆ. ಈ ಭೂಮಿಯ ಮೇಲೆ ಪರಲೋಕಕ್ಕೂ ಕೂಡ ಬಾಧ್ಯರಾಗುತ್ತಾರೆ. ಅವರು ತಿಳಿದುಕೊಂಡು ಮತ್ತೆ ಅವರು ಮದುವೆಯಾಗಿ ಅವರ ಮಕ್ಕಳನ್ನು ಪಡೆದು ಅವರು ಕೂಡ ಅದೇ ಮಾರ್ಗದಲ್ಲಿ ಅವರ ಮಕ್ಕಳನ್ನು ನಡೆಸ್ತಾ ಹೋಗಬೇಕು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆಶೀರ್ವಾದ ಇಲ್ಲಿ ತಪ್ಪಿ ಹೋದರೆ ಖಂಡಿತವಾಗಿ ನಮ್ಮ ಸಂತಾನಕ್ಕೆ ಕೂಡ ತೊಂದರೆ ಇದೆ ಎಂಬುದಾಗಿ ಹಿಂದಿನ ವಚನದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಹಾಲೆಲೂಯ. ಹಾಗೆ ನಾವು ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶ ಕಾಂಡ 1ನೇ ಅಧ್ಯಾಯ 12ರಿಂದ 45ರವರೆಗೆ ಓದುವಾಗ, ಇಲ್ಲಿ ಯಾರು ದೇವರ ಮಾತನ್ನ ಕೇಳುವುದಿಲ್ಲವೋ ಅವರಿಗೆ ಬಹಳ ಕಷ್ಟ, ಸಂಕಟ, ದುಃಖಗಳು ಬರುತ್ತವೆ ಎಂಬುದಾಗಿ ಧರ್ಮೋಪದೇಶ ಕಾಂಡ 1ನೇ ಅಧ್ಯಾಯ 12ರಿಂದ 45ರವರೆಗೆ ಇದು ನಾವು ಓದಿಕೊಳ್ಳಬಹುದು. ಇಸ್ರಾಯೇಲರು ಕೂಡ ಅವರ ಘಟನೆ ಕೂಡ ನೋಡಿದಾಗ ಹಿಂದೆ ನಾವು ತಿಳ್ಕೊಂಡ ಹಾಗೆ ದೇವರ ಮಾತನ್ನು ಕೇಳದಿದ್ದಾಗ, ಮೋಶೆ ಹೇಳಿದಾಗ ಕೇಳದಿದ್ದಾಗ ಬಹಳ ಶಿಕ್ಷೆಯನ್ನು ಅನುಭವಿಸಿದರು ಅವರು ಮತ್ತು ಅವರ ಮಕ್ಕಳು. ಇದೇ ಒಂದು ಸಂದೇಶವನ್ನು ನಾವು ನಿನ್ನೆ ಇವತ್ತು ಕೂಡ ಕೇಳ್ತಾ ಇದ್ದೇವೆ. ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಹಾಗೆ ಆಗಿದೆ. ಯಾರು ದೇವರ ಮಾತನ್ನು ಕೇಳೋದಿಲ್ಲ, ಪ್ರಪಂಚ ಬೇಕು, ದೇವರು ಬೇಕು ಅಂತ ಯಾವ ತಂದೆ ತಾಯಿಗಳು ಹೋಗ್ತಾರೋ ಅವರಲ್ಲಿ ಶಾಂತಿ ಸಮಾಧಾನ ಇರುವುದಿಲ್ಲ. ಮಕ್ಕಳಿಗೆ ಕೂಡ ಬಹಳ ಕಷ್ಟ ಸಂಕಟ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಮಾತ್ರವಲ್ಲ, ಅಂಥವ್ರನ್ನ ಏನ್ ಮಾಡ್ತಾರೆ, ದೇವರು ಬಹಳ ಕೆಟ್ಟವರ ಕೈಗೆ ಅವರ ಸಂಘ ಸಹವಾಸ ಮಾಡುವ ಹಾಗೆ, ಅವರ ಕೈಯಲ್ಲಿ ಶಿಕ್ಷೆ ಬರುವ ಹಾಗೆಯೂ ಕೂಡ ದೇವರು ಏನ್ ಮಾಡ್ತಾನೆ, ಅಂಥವರನ್ನ ವೈರಿಗಳ ಕೈಗೆ ಶಿಕ್ಷೆ ಬಿಡ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೊಡೆದಾಟ ಬಡದಾಟಗಳು, ಜೈಲ, ಕೇಸು, ಕಚೇರಿಗಳು, ಮಾಯಾ ಮಂತ್ರ, ಜ್ಯೋತಿಷ, ಮದ್ಯಪಾನ, ಧೂಮಪಾನ, ವ್ಯಭಿಚಾರಗಳು, 10 ಆಜ್ಞೆಗಳಿಗೆ ವಿರೋಧವಾಗಿ ನಡೆಯುವಂಥದ್ದು ಎಲ್ಲ ವಾಕ್ಯಗಳು ಅಂತವ್ರನ್ನ ದೇವರು ಏನ್ ಮಾಡ್ತಾ ಇದ್ದಾನೆ, ವಿರೋಧಿಗಳ ಕೈಗೆ ಒಪ್ಪಿಸಿ ಬಿಡ್ತಾನೆ. ಅಲ್ಲಿ ಶಿಕ್ಷೆಯನ್ನ ಅನುಭವಿಸುವ ಹಾಗೆ ಮಾಡ್ತಾರೆ. ಇದು ಇವತ್ತು ಕೂಡ ನಡೆಯುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಧರ್ಮೋಪದೇಶ ಕಾಂಡ 2ನೇ ಅಧ್ಯಾಯ 7ರಿಂದ 34ರವರೆಗೆ ನೋಡುವಾಗ, ಧರ್ಮೋಪದೇಶ ಕಾಂಡ 2ನೇ ಅಧ್ಯಾಯ 7ರಿಂದ 34ರವರೆಗೆ ನೋಡುವಾಗ, ದೇವರ ಮಾತಿಗೆ ಅವಿಧೇಯರಾಗಿ ಯಾರು ನಡೀತಾರೋ ಅವರ ಆಸ್ತಿ ಪಾಸ್ತಿ ಏನೇ ನಾನಾ ತರದ ಕಷ್ಟ ಸಂಕಟ ದುಃಖಗಳಲ್ಲಿ ಅವರಿಗಿದ್ದ ಆಸ್ತಿ ಕೂಡ ಪರರ ಪಾಲಾಗ್ತದೆ. ಯಾವುದು ಅದೇನೋ ಹೊಡೆದಾಟನೋ ಬಡದಾಟನೋ ಕಾಯಿಲೆ ಕಸಲನೋ ಸಾಲವೋ ಬಡ್ಡಿಯೋ ಏನೋ ಆಗಿರಬಹುದು, ಅವರಿಗಿದ್ದ ಆಸ್ತಿ ಕೂಡ ಪರರ ಪಾಲಾಗುವ ಹಾಗೆ ಶಿಕ್ಷೆ ಬರುತ್ತದೆ. ಕಾರಣ ದೇವರ ಮಾತನ್ನು ಕೇಳದೆ ಇರುವುದರಿಂದ ದೇವರಿಗೆ ಸಿಟ್ಟು ಬಂದವರಿಗೆ ಆ ಮನೆ ವಾಸ ಮಾಡೋಕ್ಕೆ ಮನೆ ಆಸ್ತಿ ಪಾಸ್ತಿ ಯಾವುದು ಇರುವುದಿಲ್ಲ. ಇದಕ್ಕೊಂದೆರಡು ಸಾಕ್ಷಿಯನ್ನು ಕೊಡ್ತೇನೆ. ನಮ್ಮ ಊರಲ್ಲಿ ಹಿಂದೆ ಒಂದು ಕ್ರಿಶ್ಚಿಯನ್ ಕ್ರೈಸ್ತರಿಗೆ 200 ಎಕರೆಗಿಂತ ಮೇಲೆ ಏನಿತ್ತು ತೋಟ ಇತ್ತು. ಕಡೆಗೆ ಅವರು ದೇವರ ವಾಕ್ಯಗಳಿಗೆ ಅವಿಧೇಯರಾಗಿ ಎಲ್ಲಾ ಥರದಲ್ಲಿ ಲೋಕದ ಸೈತಾನನ ಕಾರ್ಯ ಯಾವುದು ಇದೆ, ಕೆಟ್ಟ ಕಾರ್ಯಗಳು ಎಲ್ಲದರಲ್ಲಿ ವಿಧೇಯರಾದರು. ಕಡೆಗೆ ಸ್ವಲ್ಪ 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 ಅಂತಲ್ಲಿ ಮಾರಿ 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 ಕಡೆಗೆ ಒಬ್ಬನು ಬಹಳ ನೇಣು ಹಾಕೊಂಡು ಸತ್ತ, ಇನ್ನೊಬ್ಬ ಬಹಳ ಕಾಯಿಲೆ ಕಸಗಳಿಂದ ಹೆಂಡತಿಯೊಂದಿಗೆ ಮಂಗಳೂರಲ್ಲಿ ವಾಸ ಮಾಡುವಾಗಾಯ್ತು. ಇನ್ನೊಬ್ಬ ಏನು ಮಾಡ್ದ, ಬೇರೆಯವರ 200 ಎಕರೆ ಚಿಲ್ಲರೆ ಕಾಫಿ ಎಸ್ಟೇಟ್ ಇದ್ದಂಥ ಒಂದು ಓನರು ಬೇರೆಯವರ ಜೀಪಲ್ಲಿ ಡ್ರೈವರ್ ಕೆಲಸ ಮಾಡುವಾಗ ಆಯಿತು. ಇದೆಲ್ಲ ನನ್ನ ಕಣ್ಣಾರೆ ಕಂಡಿದ್ದು, ಕಿವಿಯಾರೆ ಕೇಳಿದ್ದು. ಬಹಳ ಹತ್ತಿರದಲ್ಲಿ ಒಂದು ಕ್ರಿಶ್ಚಿಯನ್ ಕುಟುಂಬ. ಇಂಥವು ಬಹಳ ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಜೈನರಾಗಲಿ, ಬುದ್ಧರಾಗಲಿ, ದೇವರು ದೇವರ ವಾಕ್ಯವನ್ನು ತಿಳಿಸಲ್ಪಟ್ಟ ಮೇಲೆ ಅವಿಧೇಯರಾಗಿ ಹೋದರೆ ಇದುವೇ ಗತಿ, ಆಸ್ತಿ ಪರರ ಪಾಲಾಗ್ತದೆ. ಇನ್ನೊಂದು ಕೂಡ ನಮ್ಮ ದೂರದ ಸಂಬಂಧದಲ್ಲಿ ಒಬ್ಬರಿಗೆ 80 ಎಕರೆ ಜಾಗ ಇತ್ತು. ಅವರ ತಂದೆ ಕೂಡ ಬಹಳ ಗರ್ವ ಅಹಂಕಾರದಲ್ಲಿ ನಡೀತಾ ಇದ್ದ, ತಾಯಿ ಕೂಡ ಅದೇ ರೀತಿ ಇದ್ರು. 2 ಮಕ್ಕಳು, ಇತರರಿಗೆ ಹೊಡೆಸೋದು, ಮಾಡೋದು, ಹೇಳೋದು, ದುಡ್ಡು ಕೊಟ್ಟರೆ ಸರಿಯಾಗಿ ಕೆಲಸಕ್ಕೆ ಬರದಿದ್ರೆ ಹೋಗಿ ಹೊಡೀರಿ, ಎಳ್ಕೊ ಬನ್ನಿ ಅಂತ ಹೇಳೋದು. ಬಹಳ ಗರ್ವ ಅಹಂಕಾರದಲ್ಲಿ ಇಡೀ ಊರೇ ಅವರನ್ನು ಕಂಡ್ರೆ ಹೆದರುವಂತಿತ್ತು. ಕಡೆಗೆ ಹಾಗೆ ಮಾಡಿ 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 50 ಎಕರೆ ಜಾಗವನ್ನ ಮಾರಾಟ ಮಾಡುವಾಗ ಆಯಿತು. ಕಡೆಗೆ ಅವರು ಏನ್ ಮಾಡಿದ್ರು, ಕಳ್ಳ ಸರಾಬು ತಯಾರು ಮಾಡಿ ಮಾರಾಟ ಮಾಡಿ ನಾನಾ ರೀತಿಯಲ್ಲಿ ಬೇರೆಯವರ ತೋಟದಲ್ಲಿ ಹೋಗಿ ಕಾಂಟ್ರಾಕ್ಟ್ ಕೆಲಸ ಮಾಡಿ ಜೀವನ ಮಾಡುವ ಹಾಗೆಯೂ ಆಯಿತು. ನನ್ನ ಸಹೋದರ ಸಹೋದರಿಯರೇ, ಇದು ಕೂಡ ನಮ್ಮ ಮನೆಯ ಹತ್ತಿರ ಕಣ್ಣಾರೆ ಕಂಡಿದ್ದು ಕೇಳಿದ್ದು, ನಮ್ಮದ ದೂರದ ಒಬ್ಬ ಸಂಬಂಧಿಕನು ಕೂಡ. ಆದ್ರಿಂದ ಬಹಳ ಎಚ್ಚರ. ದೇವರು ದರ್ಶನ ಕೊಟ್ಟ ಮೇಲೆ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದ್ರೆ ಮಾತ್ರ ನಾನಾ ರೀತಿಯಲ್ಲಿ ಮಕ್ಕಳು ಸಂತಾನಕ್ಕೆ ಆಶೀರ್ವಾದ, ಇಲ್ಲ ಇದ್ದರೆ ಅಂಥವರ ಆಸ್ತಿ ಕೂಡ ಏನಾಗ್ತದೆ, ಪರರ ಪಾಲಾಗ್ತದೆ. ಇವತ್ತು ಕೂಡ ಇದು ನಡೆಯುತ್ತದೆ. ಅದು ಕಾರಣ ನಮ್ಮ ಪಾಪವೇ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವಂಥದ್ದು. ಇದು ಹೇಳಿದ್ದು ತಂದೆಗಳ ದೋಷ ಫಲವನ್ನು 3-4 ಮಕ್ಕಳ ತಲೆಮಾರುಗಳವರೆಗೆ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶಕಾಂಡ 8:2-6. ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಈ 40 ವರ್ಷ ಅರಣ್ಯದಲ್ಲಿ ನಡೆಸಿದ್ದಕ್ಕೂ ಅವು ತನ್ನ ಆಜ್ಞೆಗಳನ್ನು ಕೈಗೊಳ್ಳುವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಟಾಕ್ಷಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದ್ದಕ್ಕೂ ನೆನಪಿಗೆ ತಂದುಕೊಳ್ಳಿರಿ. ನೋಡಿ, ದೇವರು ಶೋಧನೆಗೆ ಒಳಪಡಿಸಿದಾಗ ಇಸ್ರಾಯೇಲರಲ್ಲಿ ತಪ್ಪಿ ಹೋದಾಗ ಅವರು ಏನಾದ್ರಲ್ಲಿ ಶಿಕ್ಷೆಗೊಳಗಾದ್ರು. ಇದನ್ನೇ ನಾ ಹೇಳಿದ್ದು ನಿನ್ನೆ ಮತ್ತು ಸ್ವಲ್ಪ ಆಗಲೇ, ದೇವರು ಶೋಧನೆಗೆ ಒಳಪಡಿಸ್ತಾ ಇದ್ದಾನೆ, ಬಹಳ ಎಚ್ಚರ ಎಂಬುದಾಗಿ. 3, ಮನುಷ್ಯರು ಆಹಾರ ಮಾತ್ರ ಎಂದಲ್ಲ, ಯೆಹೋವನ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾರೆ ಎಂಬುದು ನಿಮಗೆ ತಿಳಿಯುವಂತೆ ಆತನು ನಿಮ್ಮನ್ನು ಕಷ್ಟಕ್ಕೊಳಪಡಿಸಿ ಹಸಿವೆಯಿಂದ ಬಳಲಿಸಿ ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನು ಕೊಟ್ಟು ಪೋಷಣೆ ಮಾಡಿದನು. ನೋಡಿ, ಇವರು ನನ್ನ ಮಾತಿಗೆ ಬೆಲೆ ಕೊಡ್ತಾರಾ ಇಲ್ವಾ ಎಂಬುದು, ಊಟಕ್ಕಿಲ್ಲದಾಗ್ಬೋದು, ಕುಡಿಯೋಕ್ಕೆ ನೀರಿಲ್ಲದಾಗ್ಬೋದು, ಶೋಧನೆಗೆ ಒಳಪಡಿಸುವುದು. ಹಾಗೆ ಇಸ್ರಾಯೇಲರನ್ನು ಹಾಗೆ ಮಾಡಿದಾಗ ಕಡೆಗೆ ಇಸ್ರಾಯೇಲರು ಗುಣಗುಟ್ಟಿದಾಗ ಆದರೂ ದೇವರವರನ್ನು ಕ್ಷಮಿಸಿ ಒಂದು ದಿವಸ ಸುರಿಸಿದ ಮನ್ನಾ 40 ವರ್ಷ ತಿನ್ನುವಾಗೆ ಮಾಡಿದ್ರು. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ನನ್ನ ಮೇಲೆ ಇವರು ನಿಜವಾಗಿ ಭರವಸೆ ಇಡ್ತಾರಾ ಇಲ್ಲ ಎಂಬುದಾಗಿ ಊಟಕ್ಕೂ ಕುಡಿಯುವ ನೀರಿಗೂ ನಾನಾ ಥರದಲ್ಲಿ ತೊಂದರೆ ಬರಬಹುದು ಅಂದರೆ ಪರೀಕ್ಷೆಗೊಳಪಡಿಸ್ತಾರೆ. ದೇವರು ಮತ್ತೆ ಕೊಟ್ಟೆ ಕೊಡವನಾಗಿದ್ದಾನೆ. ಆದ್ದರಿಂದ ಅದಕ್ಕೆ ಹೇಳಿದ್ದು, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರಿಂದ ದೂರ ಹೋಗಬಾರದು, ಶೋಧನೆ ಬರುತ್ತದೆ ಎಂಬುದಾಗಿ. ಆಮೇಲೆ ಅದರ ಡಬ್ಬಲ್ ನಮಗೆ ಕೊಟ್ಟು ನಮ್ಮನ್ನು ಸಾಕುವನಾಗಿದ್ದಾನೆ.
4, ಈ 40 ವರ್ಷ ನಿಮ್ಮ ಮೈ ಮೇಲಿದ್ದ ಉಡುಪು ಜೀರ್ಣವಾಗಲಿಲ್ಲ, ನಿಮ್ಮ ಕಾಲುಗಳು ಬಾತು ಹೋಗಲಿಲ್ಲ. 40 ವರ್ಷ ಪ್ರೀತಿಯಲ್ಲಿ ಅವ್ರನ್ನ ನೋಡಿದ್ರು ನೋಡಿದ್ರು ನೋಡಿದ್ರು, ನಡೆಸಿದ್ರು. ಅವ್ರಿಗೆ ಏನು ಕಾಯಿಲೆ ಕಸಗಳು ಕೂಡ ಇರಲಿಲ್ಲ. ಆಮೇಲೆ ಅವರಿಗೆ ಮೈ ಮೇಲಿದ್ದ ಬಟ್ಟೆ ಹತ್ತು ಹೋಗಿಲ್ಲ. ನಡೆದು ನಡೆದು ಇದು ಮರಳು ಕಾಡಿನಲ್ಲಿ ತಿರುಗಾಡಿದ್ರು, ಕಾಲು ಕೂಡ ಏನು ತೊಂದರೆ ಆಗಿಲ್ಲ. ಕಾಲನ್ನು ಕಾಪಾಡಿದ್ರು, ಊಟಕ್ಕೆ ಕೊಟ್ಟರು, ಮೈ ಮೇಲೆಗೆ ಹಳೆ ಬಟ್ಟೆ ಆದರೂ ಕೂಡ ಅದು ಹರಿಯದ ಹೋಗದ ಹಾಗೆ ಕೂಡ ಕಾಪಾಡಿದ್ದಾನೆ. ದೇವರು ಶೋಧನೆಗೆ ಒಳಪಡಿಸಿದಾಗ ಇವರು ಏನ್ ಮಾಡ್ತಾರೆ ನೋಡೋಣ ಅಂತ ಅಲ್ಲಿವರೆಗೆ ನಮಗೆ ಶೋಧನೆಗಳು ಬರುತ್ತವೆ. ಆದ್ದರಿಂದ ಬಹಳ ಎಚ್ಚರ. 5ನೇ ವಾಕ್ಯ, ಹಾಗೆಯೇ ತಂದೆ ಮಗನನ್ನು ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಶಿಕ್ಷಿಸ್ತಾ ಬಂದಾನೆಂಬುದನ್ನು ನೀವು ಆಲೋಚಿಸಿಕೊಂಡು ಆತನ ಆಜ್ಞೆಗಳನ್ನು ಅನುಸರಿಸುವವರಾಗಿ ಆತನು ಹೇಳಿದ ಮಾರ್ಗದಲ್ಲಿ ನಡೆದು ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಏನೇ ಕಷ್ಟ ಸಂಕಟ ದುಃಖ ಬಂದರೂ ದೇವರಲ್ಲೇ ಭಯಭಕ್ತರಾಗಿದ್ದು ದೇವರೇ ನೀನೇ ಅಪ್ಪ ಅಂತೇಳಿ ಹೋಗಬೇಕು ಹೊರತು ಕಷ್ಟ ಬಂತು ಅಂತೇಳಿ ತಿರುಗಿ ಹೋಗಬಾರದು. ಕಷ್ಟ ಬರದು ದೇವರು ನಮ್ಮನ್ನು ಶೋಧನೆಗೆ ಒಳಪಡಿಸ್ತಾ ಇದ್ದಾನೆ. ಆವಾಗ ಮತ್ತಷ್ಟು ನಾವು ನಮ್ಮ ತಪ್ಪುಗಳನ್ನ ಅರ್ಥ ಮಾಡಿಕೊಂಡು ಒಂದು ವೇಳೆ ಪಶ್ಚಾತ್ತಾಪ ಪಟ್ಟು ದೇವರೊಂದಿಗೆ ಜೀವಿಸಬೇಕಾಗಿದೆ. 8ನೇ ವಚನ ನೋಡೋಣ. ಆ ದೇಶದಲ್ಲಿ ಗೋಧಿ, ಜವೆಗೋಧಿ, ದ್ರಾಕ್ಷಿ, ಅಂಜೂರ, ದಾಳಿಂಬೆಗಳು ಬೆಳೆಯುತ್ತವೆ, ಎಣ್ಣೆ ಮರಗಳು, ಜೇನುಗಳು ಸಿಕ್ಕುತ್ತವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಮಗೆ ಬೇಕಾಗಿದ್ದ ಎಲ್ಲವನ್ನ ದೇವರು ಕೊಟ್ಟು ನಮಗೆ ಪೋಷಣೆ ಮಾಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಅವರು ಈ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಸಾಕ್ಷಿಗಳಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.